ShivaShakthi Pyramid Dhyana Mandira ಎಲ್ಲ ಧ್ಯಾನಾರ್ಥಿಗಳಿಗೆ ನಿಮ್ಮ ಮನೆಯ ಮಗಳಾದ ಜಯಶ್ರೀಯ ಆತ್ಮ ಪ್ರಣಾಮಗಳೊಂದಿಗೆ ತಮ್ಮನ್ನೆಲ್ಲ ಪ್ರೀತಿಯಿಂದ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಪ್ರ ಪ್ರಥಮವಾಗಿ ನಮ್ಮೆಲ್ಲರ ಗುರುಗಳಾದಂಥ ಪತ್ರೀಜಿ ಗುರುಗಳಿಗೆ ಆತ್ಮ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ನಮ್ಮೆಲ್ಲರ ರಕ್ಷಾ ಕವಚವಾಗಿರುವ ಮಹಾ ಅವತಾರ್ ಬಾಬಾಜಿಯವರಿಗೆ ಆತ್ಮ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ನನ್ನ ಎಲ್ಲ ಜನ್ಮದ ಈ ಜನ್ಮದ ಗುರುಗಳಿಗೆ ಆತ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನನ್ನ ಪ್ರೀತಿಯ ತಂದೆ ತಾಯಿಗಳಿಗೂ ಹಾಗೂ ತಮ್ಮೆಲ್ಲರ ಪ್ರೀತಿಯ ತಂದೆ ತಾಯಿಗಳಿಗೆ ಆತ್ಮ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ಮಾಸ್ಟರ್ಸ್ ಇವತ್ತು ಅದ್ಭುತವಾದ ಧ್ಯಾನವನ್ನ ಮಾಡಿದ್ದೇವೆ. ಸ್ಟ್ರೆಸ್ ರಿಲೀಸ್ ಆದಂತ ಧ್ಯಾನವನ್ನ ಮಾಡಿ ನಾವು ನಾವು ತುಂಬಾ ತುಂಬಾ ಒತ್ತಡವನ್ನ ಪಟ್ಟಂತ ಪ್ರತಿಯೊಂದು ಕ್ಷಣಗಳನ್ನ ರಿಲೀಸ್ ಮಾಡ್ಕೊಂತ ಒಂದು ಹೀಲಿಂಗ್ ಅನ್ನ ನಾವೆಲ್ಲ ಪಡೆದುಕೊಂಡಿದ್ದೇವೆ. ಆ ಹೀಲಿಂಗ್ ಆಗಿ ನಾವೆಲ್ಲರೂ ಗ್ರ್ಯಾಟಿಟ್ಯೂಡ್ ಅನ್ನ ಹೇಳ್ತಾ, ಅದೇ ರೀತಿ ಯೂಟ್ರಸ್ಗೆ ಸಂಬಂಧಪಟ್ಟಂತ ಎಲ್ಲ ದೋಷಗಳನ್ನು ನಾವು ಕೂಡ ಅಲ್ಲಿರುವಂತ ಸ್ಟ್ರೆಸ್ ಅನ್ನು ಕೂಡ ನಾವು ಇಂದು ಧ್ಯಾನದಲ್ಲಿ ರಿಲೀಸ್ ಮಾಡ್ಕೊಂಡಿದ್ದೇವೆ. ಸೊ ಅಂತ ಅದ್ಭುತವನ್ನ ವಾದಂತ ಧ್ಯಾನವನ್ನ ನಾವೆಲ್ಲ ಮಾಡಿದ್ದೇವೆ. ಹಾಗೆ ಇವತ್ತಿನ ಶೀರ್ಷಿಕೆ ನಿಮಗೆಲ್ಲರಿಗೂ ಗೊತ್ತಿದೆ, ನಾವು ಯಾವ ಒಂದು ಆ ಸತ್ಸಂಗವನ್ನ ಇವತ್ತು ಮಾಡ್ತಾ ಇದ್ದೇವೆ ಅಂದ್ರೆ, ಇವತ್ತು ನಾವು ನಮ್ಮ ಅಂದವೇ ನಮ್ಮ ಅಡುಗೆ ಮನೆ ಅನ್ನುವಂತ ಒಂದು ಆ ಪ್ರೋಗ್ರಾಮ್ ಅನ್ನ ಕಾರ್ಯಕ್ರಮವನ್ನ ನಾವೆಲ್ಲರೂ ಇವತ್ತು ಮಾಡ್ತಾ ಇದ್ದೀವಿ. ಇದು ನಿಮ್ಮದೇ ಆದಂತ ನಿಮಗಾಗಿ ನೀವೇ ನಡೆಸಿಕೊಡುವ ಪ್ರೋಗ್ರಾಮ್ ಆಗಿದೆ. ಇದರಲ್ಲಿ ನೀವೆಲ್ಲರೂ ಭಾಗವಹಿಸ್ತೀರಾ. ಹಾಗಾಗಿ ಎಲ್ಲರನ್ನ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ನೀವೆಲ್ಲ ಇವತ್ತು ನಿಮ್ಮ ನಿಮ್ಮ ಟಿಪ್ಸ್ಗಳೊಂದಿಗೆ ನಮ್ಮ ಅಂದವೇ ನಮ್ಮ ಅಡಿಗೆ ಮನೆ ಅನ್ನುವಂಥ ಕಾರ್ಯಕ್ರಮದಲ್ಲಿ ನಿಮ್ಮ ಒಂದು ಭಾಗಿಯ ಭಾಗಿಯಾಗಕ್ಕೆ ನೀವೆಲ್ಲ ರೆಡಿ ಇದ್ದೀರಾ ನಿಮ್ ನಿಮ್ಮೆಲ್ಲರ ಒಂದು ಟಿಪ್ಸ್ ಒಂದಿಗೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಹಾಗೆ ಪ್ರಥಮವಾಗಿ ಏನಂದ್ರೆ ನಾನೇನ್ ಹೇಳ್ತೀನಿ, ನಿಮ್ಮ ಧ್ಯಾನದ ಅನುಭವವನ್ನ ಹಂಚ್ಕೊಂಡು ಹಂಚ್ಕೊಂಡು ನೀವೇನಂದ್ರೆ ಟಿಪ್ಸ್ ಅನ್ನ ಹೇಳ್ತಾ ಹೋಗಿ. ಓಕೆ, ಶ್ವೇತಾ ಅವರೇ ಮಾತಾಡಿ. ಹ್ಯಾಂಡ್ ರೈಸ್ ಮಾಡಿದ್ದೀರಾ, ನಿಮ್ಮ ಧ್ಯಾನದ ಅನುಭವವನ್ನ ಹೇಳ್ತಾ ನೀವು ಯಾವ ಟಿಪ್ಸ್ ಅನ್ನ ಹೇಳ್ಬೇಕಂದ್ರೆ ಹೇಳಿ. ಆದ್ರೆ ಕಂಪಲ್ಸರಿ ಯಾರು ವಿಡಿಯೋ ಆನ್ ಮಾಡ್ಕೋತಿರಲ್ಲ ಅವರಿಗೆ ಮಾತ್ರ ಅವಕಾಶ. ಎಸ್, ಮಾತಾಡಿ ಶ್ವೇತಾ ಅವರೇ.
ನಮಸ್ತೆ ಅಮ್ಮ.
ನಮಸ್ತೆ ಶ್ವೇತಾ ಅವರೇ.
ಇವತ್ ಜ್ಞಾನ ತುಂಬಾ ಚೆನ್ನಾಗಿತ್ತಮ್ಮ. ಆಮೇಲೆ ನೀವು ಯೂಟ್ರಸ್ ಬಗ್ಗೆ ಹೇಳಿದ್ರಲ್ಲ, ಅದ್ ನನಗೋಸ್ಕರ ಹೇಳಿದಂಗೆ ಆಯ್ತು. ಇವತ್ ನನ್ ಸೆಕೆಂಡ್ ಡೇ ಇತ್ತು. ಸ್ವಲ್ಪ ಹೊಟ್ಟೆ ಸ್ವಲ್ಪ ನೋವು ಎಲ್ಲ ಇತ್ತು. ನೀವು ಹೇಳಿದ ಹೇಳಿದ ಹಾಗೆ ಎಲ್ಲಾ ಮಾಡಿದ್ಮೇಲೆ ಸ್ವಲ್ಪ ಏನೋ ಮನ್ಸಿಗೆ ರಿಲ್ಯಾಕ್ಸೇಷನ್ ಆದಂಗೆ ಅನ್ಸಿತ್ತಮ್ಮ.
ಓಕೆ,
ತುಂಬಾ ಚೆನ್ನಾಗಿತ್ತಮ್ಮ ಇವತ್ತು.
ವಂಡರ್ಫುಲ್.
ಆಮೇಲೆ ಟಿಪ್ಸ್ ಹೇಳ್ಬೇಕಂತಂದ್ರೆ, ಆ ನಾವು ಊಟ ಮಾಡಿದಾಗ ಏನಾದ್ರು ಹಿಂಗ್ ಜಾಸ್ತಿ ಹೆವಿನೆಸ್ ಇದ್ದಾಗ ಒಂದ್ ಹೋಳ್ ಲಿಂಬೆ ಹಣ್ಣಿಗೆ ಒಂದ್ ಚೂರು ಸೋಡಾ ಹಾಕೊಂಡು ತಗೊಂಡ್ಬಿಟ್ರೆ ಇಮಿಡಿಯೇಟ್ಲಿ ಹಗುರ ಆಗುತ್ತೆ.
ಓಕೆ, ವಂಡರ್ಫುಲ್ ವಂಡರ್ಫುಲ್ ಶ್ವೇತಾ ಅವರೇ, ನಿಮ್ಗೆ ಧನ್ಯವಾದ ಧನ್ಯವಾದ.
Thank you ma'am.
Thank you so much. Yes masters, next ಯಾರು ಹೇಳ್ತೀರಾ? ನಿಮ್ಮ ಮೈಕನ್ನು ಅನ್ಮ್ಯೂಟ್ ಮಾಡಿಕೊಂಡು ನೀವು ಹೇಳಿ, ನಿಮ್ಮ ಟಿಪ್ಸ್ ಅನ್ನ ಹೇಳಿ. ಹ್ಯಾಂಡ್ ರೈಸ್ ಮಾಡಿ, ಇಲ್ಲ ನೀವಾಗೆ ಮೈಕನ್ನ ಅನ್ಮ್ಯೂಟ್ ಮಾಡ್ಕೊಳ್ಳಿ. ಎಸ್ ಅನುವಮ್ಮ.
ಮಾಡಿ ಇವಾಗ ಎರಡು ಮೂರು ದಿವಸ ಭೇಟಿ ಆಗಕ್ಕಾಗ್ಲಿಲ್ಲ, ಹಾಸ್ಪಿಟ್ಲಿಗೆ ಅಡ್ಡಾಡಕತ್ತಿದ್ವಿ.
ಓಕೆ.
ಹ್ಮ್ ಸಾರಿ ಕೇಳ್ತಿದ್ದೇನೆ, ತಮ್ಮ ಆಶೀರ್ವಾದ ಕೇಳ್ತಾನೆ,
ಇಲ್ಲ ಇಲ್ಲಿ
ನಿಮ್ಮ ಆಶೀರ್ವಾದ ಕೇಳ್ತಾನೆ. ಅಲ್ಲೆಲ್ಲ ಹೋದಾಗ ನಿಮ್ಮ ನೆನೆಸ್ಕೊಂಡು ಎಲ್ಲ ಗುರುಗಳು ನೆನೆಸ್ಕೊಂಡು ನಿಮ್ಮನ್ನ ನೆನೆಸ್ಕೊಂಡ ಇದು ಮಾಡಿದ್ವಿ. ಡಾಕ್ಟರ್ ಭೇಟಿ ಆದೆ.
ವಂಡರ್ಫುಲ್ ಅಮ್ಮ. ಆ, ಇಲ್ಲಿ ಸಾರಿ ಕೇಳ್ಕೊಳ್ಳೋಂಥದ್ದು ಏನು ಇಲ್ಲ, ಯಾಕಂದ್ರೆ ನಮ್
ನಿಮ್ಮ ನಿಮ್ಮ ಅಲ್ಲ, ನಿಮ್ಮನ್ನ ನಿಮ್ಗ ಅನಿಸ್ತಾ ನಾ ನಾ ರಾತ್ರಿ ಮಲ್ಗ ಮುಂದ ಅದು ಎಲ್ಲ ನಿಮ್ಮನ್ನ ಇದನ್ ಮಾಡ್ಕೊಂತಿದ್ದೆ, ನಾನು ಕರ್ಕಂತಿದ್ದೆ.
ನಾನು ಆಮೇಲೆ ಹೇಳ್ತೀನಿ ಅಮ್ಮ ನಿಮ್ಗೆ. ನಿಮ್ಗೆ ಗೊತ್ತಿದೆ, ನಿಮ್ಗೂ ಗೊತ್ತಾಗತ್ತೆ, ನಾನೇನ್ ಹೇಳೋದು ಅವಶ್ಯಕತೆ ಇಲ್ಲ, ನಾನು ಆನ್ಸರ್ ಕೊಡೋ ಅವಶ್ಯಕತೆನೇ ಇಲ್ಲ. ನೀವು ಆ ಎನರ್ಜಿಯನ್ನ ನೀವು ಫೀಲ್ ಮಾಡ್ಕೊಂಡಿರ್ತೀರ. ಸೊ ಮಾಸ್ಟರ್ಸ್ ಯಾವಾಗ್ಲೂ ನಿಮ್ ಜೊತೆ ಇರ್ತಾರೆ, ನಿಮ್ಗೆ ಏನ್ ಬೇಕೋ ಅದನ್ನ ಅವ್ರು ಒದಗಿಸ್ಕೊಡ್ತಾ ಇರ್ತಾರೆ. ನೀವೇನು ಯೋಚನೆ ಮಾಡಬೇಡಿ ಅಷ್ಟೇ. ನೀವು ನಾನು ಧ್ಯಾನಕ್ಕೆ ಜಾಯಿನ್ ಆಗ್ಲಿಲ್ಲ ಅಂತ ಅನ್ಕೊಂಡು ಸಾರಿ ಏನ್ ಕೇಳ್ಕೊಬೇಡಿ, ಯಾಕಂದ್ರೆ ಸ್ವಭಾವ, ಪ್ರಕೃತಿ ಸ್ವಭಾವ ನಾವ್ ಹೇಗಂದ್ರೆ ನಮ್ಮ ಜೀವನಕ್ಕೆ ತಕ್ಕಂತೆ ನಾವೆಲ್ಲ ಏನಂದ್ರೆ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ನೀವು ಎಲ್ಲೇ ಇರಿ ಎಲ್ಲದೇ ಇರಿ, ಆ ಟೈಮಿಗೆ ನೀವು ಈ ಗ್ರೂಪಿಗೆ ಕನೆಕ್ಟ್ ಆಗಿರ್ತೀರಾ ಅನ್ನೋದನ್ನ ನಿಮಗೆ ಚೆನ್ನಾಗಿ ಗೊತ್ತಿದೆ, ಆ ಫೀಲಿಂಗ್ಸು ನಿಮಗೆ ಬರುತ್ತೆ. ಸೊ ಹಾಗಾಗಿ don't worry ಅಮ್ಮ, ಚೆನ್ನಾಗಿರ್ತೀರ. ಓಕೆ,
Thank.
Thank you ಅಮ್ಮ, thank you. S, ಮತ್ತೆ ಯಾರಾದ್ರೂ ನಿಮ್ಮ ಧ್ಯಾನದ ಅನುಭವವನ್ನ ಹೇಳಕ್ ಇಷ್ಟಪಡ್ತೀರಾ? ಅವರು ಕೂಡ ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡಿ, ಹಾಗೆ ಟಿಪ್ಸ್ ಅನ್ನು ಕೂಡ ಹೇಳಿ. ಓಕೆ ಯಶೋದಮ್ಮ, ಮಾತಾಡಿ.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ನಮಸ್ತೆ ಅಮ್ಮ.
ಧ್ಯಾನದ ಅನುಭವ ತುಂಬಾ ಎನರ್ಜಿ ಇತ್ತು ಮೇಡಮ್, ಇವತ್ತು ಕೂಡ ಬಹಳ ಎನರ್ಜಿ ಇತ್ತು. ನನ್ಗೆ ಕಡ್ಲೆಕಾಳು ಉಸ್ಲಿ ಬಂತು ಪ್ರಸಾದವಾಗಿ. ಆಮೇಲೆ ಎರಡು ಗೋಮಾತೆಗಳು, ಹಸುಗಳು, ಒಂದು ಕೆಂದಸ ಒಂದು ಬಿಳಿ ಹಸ, ಎರಡು ಹಸು ಬಂದ್ ನಿಲ್ತು, ಆ ತರ ಭಾಸವಾಯ್ತು. ಆಮೇಲೆ ಫುಲ್ಲು ಎನರ್ಜಿ ಅಂತೂ ಫುಲ್ಲು, ನನ್ ತಲೆನೇ ನಿಲ್ತಿರ್ಲಿಲ್ಲ, ಅಷ್ಟು ಎನರ್ಜಿ ಇತ್ತು. ತುಂಬಾ ಚೆನ್ನಾಗಾಯ್ತು ಧ್ಯಾನ ಅಂತೂ. ಹೊಟ್ಟೆದ್ ಹೇಳಿದ್ರಲ್ಲ, ಅದು ಕೂಡ ಫುಲ್ಲು ಕ್ಲಿಯರ್ ಆಯ್ತು. ಇದು ಹೊಟ್ಟೆದ ಹೊಟ್ಟೆದ್ರ ಬಗ್ಗೆನೇ ಹೇಳ್ತೀನಿ ಮೇಡಮ್. ಯಾರಿಗ್ ಅಜೀರ್ಣ ಆಗಿರುತ್ತೋ, ಹೊಟ್ಟೆ ಹಸಿವಾಗೋದಿಲ್ವಲ್ಲ ಅವರಿಗೆ ಸ್ವಲ್ಪ ಹಸಿ ಶುಂಠಿ ಚೂರು ಮತ್ತೆ ಒಂದ ಅರ್ಧ ಇಲ್ಕು ಇಲ್ಲ ಒಂದ್ ಇಲ್ಕು ಬೆಳ್ಳುಳ್ಳಿನ ಚೆನ್ನಾಗಿ ಜಿಗದ್ಬಿಟ್ಟು ಅದ್ರ ರಸ ನುಂಗಿದಾಗ ಅಜೀರ್ಣನೂ ಹೋಗುತ್ತೆ, ಹೊಟ್ಟೆ ಹಸಿವು ಚೆನ್ನಾಗಾಗುತ್ತೆ ಮೇಡಮ್ ಅದರಿಂದ.
ಎಸ್, ವಂಡರ್ಫುಲ್ ಅಮ್ಮ, ವಂಡರ್ಫುಲ್. ನೋಡಿ, ಯಾರಿಗೆ ಹೊಟ್ಟೆ ಹಸಿವಾಗಲ್ಲ, ಅಜೀರ್ಣ ಇರುತ್ತೆ, ಅವ್ರೇನಂದ್ರೆ ಶುಂಠಿ ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಚ ಜಜ್ಜಿ ಅದರ ರಸವನ್ನ ಕುಡಿಯೋದ್ರಿಂದ ಅದರಿಂದ ರಿಲೀಫ್ ಸಿಗತ್ತೆ ಅಂತ ಯಶೋಧ ಅಮ್ಮ ಒಂದು ಟಿಪ್ಸ್ ಟಿಪ್ಸ್ ಹೇಳಿದ್ದಾರೆ. Thank you Yashoda ಅಮ್ಮ, ತಮಗೆ ಹೃದಯಪೂರ್ವಕವಾದ ಧನ್ಯವಾದ. ಆಮೇಲೆ ನಿಮ್ಗೆ ಕಡಲೆಕಾಳು ಉಸುಳಿ ಬಂತು ಅಂತ ಹೇಳಿದ್ರಲ್ವಾ, ಸೊ ನೀವು ಕಡಲೆಕಾಳು ಉಸುಳಿಯನ್ನ ಮಾಡಿ ಆ ಹಂಚಿ ಅಮ್ಮ, ದೇವಸ್ಥಾನದಲ್ಲಿ ಅಥವಾ ಎಲ್ಲಿ ನಿಮಗೆ ಮನಸ್ಸು ಬರುತ್ತೆ ಅಲ್ಲಿ ಆ, ಅದನ್ನ ಪ್ರಸಾದವಾಗಿ ಹಂಚಿ.
Thank you.
Okay, thank you ಅಮ್ಮ.
Thank you, thank you.
ಎಸ್ ಮಾಸ್ಟರ್ಸ್, ಮತ್ತೆ ಯಾರು ಹೇಳ್ತೀರಾ ನಿಮ್ಮ ಟಿಪ್ಸ್ ಅನ್ನ? ನೆಕ್ಸ್ಟ್ ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡಿ.
ನಮಸ್ತೆ ಮೇಡಮ್.
ನಮಸ್ತೆ ಸವಿತಾ ಅವರೇ, ಹೇಳಿ.
Thank you so much ma'am. Energy ತುಂಬಾ ಇದೆ, ಇವಾಗ್ಲೂ ಇನ್ನೂ ಬರ್ತಾನೆ ಇದೆ ನನಗೆ, ಅಳ್ಳಾಡಕ್ ಆಗ್ತಿಲ್ಲ ತಲೆ, ಅದಕ್ಕೆ ಆಫ್ ಮಾಡಿ ನಾನು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆದೆ. ತುಂಬಾ ಚೆನ್ನಾಗಿದೆ ಮೇಡಮ್, ಇನ್ನೂ ಹೈ ಎನರ್ಜಿ ಬರ್ತಿದೆ. ಬಟ್ ಇವತ್ತು ನಂದು ನಾಗರದ್ದು ಇದಾಯ್ತು ಮೇಡಮ್. ಕೆಳಗಡೆಯಿಂದ ಬಂದು ನೀವು ಸ್ಟಾರ್ಟ್ ಮಾಡಿದ ತಕ್ಷಣ ನನಗೆ ಆ ಸ್ಪಾರ್ಕ್ ತರ ಆಯ್ತು, ಫುಲ್ ಗೋಲ್ಡನ್ ಕಲರ್ ಅಲ್ಲಿ. ಆಮೇಲೆ ಲಾಸ್ಟ್ ಮೂಮೆಂಟ್ ಅಲ್ಲಿ ನೀವು ಇದು ಹೇಳಿದ್ರಲ್ಲ ಹೊಟ್ಟೆದು, ಅವಾಗ ಹೇಳ್ದೆ ಕೆಳಗಡೆಯಿಂದ ಕಾಲಿಂದ ಬಂದು ಸ್ವಲ್ಪ ಮಾಮೂಲಿ ಈ ತರ ಹೋಗ್ ಬಂದು ಮೊನ್ನೆನೂ ಅದೇ ತರ ಇತ್ತು ಕುತ್ಕೊಂತು ಮೇಡಮ್ ಮೇಲ್ಗಡೆ. ಅವಾಗ ತುಂಬಾ ಎನರ್ಜಿ ಬಂತು. ಅವಾಗ ಗ್ರೌಂಡ್ ಕೊಟ್ಟು ನನ್ನ ಮಿಷನ್ ಕೈ ಕೊಟ್ಬಿಟ್ಟೆ, ತುಂಬಾ ಎನರ್ಜಿ ತಡಿಯಕ್ಕಾಗಿಲ್ಲ ಅಂದ್ಬಿಟ್ಟು ಹಂಗಾಯ್ತು ಮೇಡಮ್. ತುಂಬಾ ಚೆನ್ನಾಗಿತ್ತು ಮೇಡಮ್, ಇನ್ನೂ ಹಂಗೆ ಇದೆ, ಹೈ ಎನರ್ಜಿ ಇತ್ತು ಇವತ್ತಂತ. ನಂದು ಒಂದು ವಾರದಿಂದ ಕಿಡ್ನಿ ಸ್ವಲ್ಪ ಪ್ರಾಬ್ಲಮ್ ಬರ್ತಿತ್ತು, ಕಿಡ್ನಿ ಸ್ಟೋನ್ ಆಗಿತ್ತು ನಂಗೆ ಅವಾಗ. ಬಟ್ ಅದು ಮೂರ್ನಾಲ್ಕು ದಿನದಲ್ಲಿ ಅನ್ಕೊಂಡೆ, ನೀವು ಧ್ಯಾನ ಕುತ್ಕೊಂಡಾಗೆ ನೀವೇನ್ ಹೇಳಿಲ್ಲ ನಾನೇ ಅನ್ಕೊಂಡು ಆ ಜಾಗ ಕೈ ಇಟ್ಕೊಂಡು ಕುತ್ಕೊಂತಿದ್ದೆ. ಬಟ್ ಕ್ಲಿಯರ್ ಆಯ್ತು, ಎರಡೇ ದಿನ ಕ್ಲಿಯರ್ ಆಯ್ತು ಮೇಡಮ್. ಅದು ಬಿಸಿನೀರು ಕುಡಿದ್ಬಿಟ್ಟು ಚೆನ್ನಾಗಿ ಮಾಡ್ಕೊಂಡೆ. ಬಟ್ ಆ ಕಿಡ್ನಿ ಸ್ಟೋನ್ ನಾನು ನಾಲ್ಕೈದು ವರ್ಷದಿಂದ ನಾನು ಕ್ಲಿಯರ್ ಮಾಡ್ಕೊಂಡಿದ್ದು. ಇವತ್ತು ಅದೇ ಟಿಪ್ಸ್ ಹೇಳ್ತೀನಿ ಮೇಡಮ್, ಹೆಂಗ್ ಮಾಡ್ಕೊಂಡೆ ನಾನು ಅಂತ ಒಂದು ಮಾತ್ರೆ ತಕೊಂಡಿಲ್ಲ ನಾನು. ಆ ಹೇಳ ಮೇಡಮ್?
ಹೇಳಿ ಹೇಳಿ, ಟಿಪ್ಸ್ ಹೇಳಕ್ಕೆ ಇವತ್ತು ನಿಮ್ಗೆ ಅವಕಾಶ ಇರೋದು, ಹೇಳಿ.
ಹಾ ಹ್ಮ್ ಆ ಬಾಳೆ ದಿಂಡು ಇರುತ್ತಲ್ಲ ಮೇಡಮ್, ಒಳಗಡೆ ತಿರುಳು ಅಂತ ಹೇಳ್ತಾರದು, ಬಾಳೆ ದಿಂಡು ಮತ್ತೆ ಸೌತೆಕಾಯಿ ಮತ್ತೆ ಕೊತ್ತಂಬರಿ ಸೊಪ್ಪು, ಮೊಸರು, ಒಂಚೂರು ಉಪ್ಪು ಖಾರ. ಅದು ಬರೀದು ಡೈರೆಕ್ಟ್ ಆಗಿ ತಿನ್ನಕ್ಕೆ ಹೇಳ್ತಾರೆ, ಫ್ರೈ ಮಾಡಿ ಅದು ಆಗಲ್ಲ, ಎಲ್ಲ ಸೊಗಡು ಹೊಟ್ಟೋಗುತ್ತೆ ಅಂದ್ಬಿಟ್ಟು ಎಲ್ಲಾನು ಮಾಡ್ಬಿಟ್ಟು ಸೌತೆಕಾಯಿ ಬಾಳೆ ದಿಂಡೆಲ್ಲ ಸ್ಲೈಸ್ ತರ ಸಣ್ಣ ಸಣ್ಣ ಸ್ಲೈಸ್ ತರ ಮಾಡ್ಬಿಟ್ಟು ಮೊಸರು ಉಪ್ಪು ಖಾರ ಎಲ್ಲ ಹಾಕಿ ನಾನು ಬೆಳ ಬೆಳಗ್ಗೆನೆ ಖಾಲಿ ಹೊಟ್ಟೆಗೆ ತಿಂತಿದ್ದೆ. ಅದು ತಿಂದ್ರೆ ನನಗೆ ಒಂದು ತಿಂಗಳು ತಿಂದೆ ಮೇಡಮ್, ಮತ್ತೆ ಹೋಗಿ ಚೆಕಪ್ ಮಾಡ್ಸೋರು ಅದು ಏನಿಲ್ಲ, ಫುಲ್ ಕ್ಲಿಯರ್ ಆಗಿದೆ. ನಂಗೆ ಡಾಕ್ಟರ್ ಒಬ್ರು ನೀವೇನು ದುಡಿಯುವಂತ ಮಹಿಳೆ ತಿನ್ಬೇಡಿ, ನೀವು ಆಪರೇಷನ್ ಬೇಡ ಅಂತೇಳಿ ಅವ್ರನ್ನ ಟಿಪ್ಸ್ ಕೊಟ್ಟಿದ್ದು ರಾಘವೇಂದ್ರ ಭಕ್ತರು. ಅವ್ರಿಗೆ ಇನ್ನೂ ನೆನ್ಸ್ಕೊಂತೀನಿ ಮೇಡಮ್, ಐದಾರು ವರ್ಷದಲ್ಲಾಗಿತ್ತು, ಇವತ್ವರೆಗೂ ಪೇನ್ ಬಂದಿಲ್ಲ. ಮೊನ್ನೆ ಏನೋ ಆಯ್ತು, ಸರಿ ಹೋಯ್ತು ಮೇಡಮ್. ಅದು ನಾನು ಒಂದು ತಿಂಗಳು ತಿಂದೆ ಅಷ್ಟೇ. ಇವತ್ತು ನಾನು ಯಾರೆಲ್ಲ ಅಂದ್ರೆ ನಾನು ಹೇಳ್ತೀನಿ, ಕ್ಲಿಯರ್ ಆಗುತ್ತೆ ಮೇಡಮ್. ಆಮೇಲೆ ಅದ್ ಅದೇ ಕಿಡ್ನಿ ಸ್ಟೋನ್ಗೆ ಮತ್ತೆ ಜೋಳ ಬರುತ್ತಲ್ವ, ತಿನ್ನೋ ಜೋಳ, ಅದ್ರ ಒಳಗಡೆ ನಾರಿರುತ್ತೆ. ಆ ನಾರ ತೆಗೆದ್ಬಿಟ್ಟು ಪುಡಿ ಒಣ ಪುಡಿ ಒಣಗಿಸ್ಬಿಟ್ಟು ಪುಡಿ ಮಾಡ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಸೋಸ್ಕೊಂಡು ಕುಡಿಬೇಕು ಮೇಡಮ್ ಖಾಲಿ ಹೊಟ್ಟೆಲಿ. ಅದು ಎರಡು ಮಾಡಿದ್ರೆ ಆಟೋಮೆಟಿಕ್ ಒಂದು ತಿಂಗಳು ಕ್ಲಿಯರ್ ಆಗಿದೆ ಮೇಡಮ್ ನನಗೆ. ತುಂಬಾ ಚೆನ್ನಾಗಿರುತ್ತೆ ಅದು ಮಾಡಿ ನೋಡಿ ಎಲ್ಲಾರು. ನನ್ಗೆ ಎಷ್ಟೊಂದು ಪ್ರಾಬ್ಲಮ್ ಇತ್ತು, ಅದೆಲ್ಲ ಕ್ಲಿಯರ್ ಆಗಿದೆ. ಆಮೇಲೆ ಯೂಟ್ರಸ್ ಅಷ್ಟೇ ದಪ್ಪ ಆಗೋದು ಅವಾಗವಾಗ, ಅದ್ರಿಂದನೇ ಎಲ್ಲ ಕ್ಲಿಯರ್ ಆಗಿದೆ ಮೇಡಮ್ ನನಗೆ. ಅದು ಮೂರ್ನಾಲ್ಕು ವರ್ಷದ ಹಿಂದೆ ಆಗಿರೋದು, ಆದ್ರೂ ಇವತ್ವರೆಗೂ ಚೆನ್ನಾಗಿ ಎಫೆಕ್ಟ್ ಇದೆ madam. Thank you, thank you so much ma'am.
Thank you, thank you. ಅದ್ಭುತವಾದ ಟಿಪ್ಸ್ ಅನ್ನು ಹೇಳಿದರೆ, ಯಾಕೆ ಕಿಡ್ನಿ ಸ್ಟೋನಿಗೆ ಒಳ್ಳೆ ಟಿಪ್ಸ್ ಅನ್ನು ಹೇಳಿದಿರ. ನಿಮಗೂ ಕೂಡ ಧನ್ಯವಾದ Savita madam. Thank you so much.
Thank you ma'am, thank you.
Thank you. Yes masters, next ಯಾರು ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡಿ.
ನಮಸ್ತೆ ಮೇಡಮ್.
ನಮಸ್ತೆ ರಾಜೇಶ್ವರಿ ಅವರೇ.
ಹ್ಮ್ ನಾನು ಯೂಟ್ರಸ್ ಬಗ್ಗೆ ನಾನು ಅನ್ಕೊಂಡ್ ಕೂತ್ಕೊಂಡಿದ್ದೆ ಮೇಡಮ್, ನಿಜ ಮೇಡಮ್.
ಹ್ಮ್.
ನನಗಾಗಿ ಹೇಳ್ದಂಗಿತ್ರಿ ಮೇಡಮ್ ಇವತ್ತಿನ ಧ್ಯಾನ.
Okay, wonderful.
ಎರಡು ದಿವಸ ತುಂಬಾ ಮಿಸ್ ಮಾಡ್ಕೊಂಡೆ ಮೇಡಮ್, ಆಗ್ಲಿಲ್ಲ ಜಾಯಿನ್ ಆಗೋದ್ ನನ್ಗೆ.
ಓಕೆ.
ಹ್ಞೂ ಮೇಡಮ್.
ವಂಡರ್ಫುಲ್.
ನನಗಾಗಿ ಹೇಳ್ದಂಗಿತ್ರಿ ಇವತ್ತಿನ ಧ್ಯಾನ.
Wonderful.
Thank you madam, thank you so much.
Thank you, thank you Rajeshwari ಅವರೇ. ನೋಡಿ, ನಿಮ್ಗೆ ಇವತ್ತು ಮಾಸ್ಟರ್ಸ್ ಹೀಲಿಂಗ್ ಕೊಟ್ಟಿದ್ದಾರೆ, ಅದನ್ನ ನೀವು ಕಂಟಿನ್ಯೂ ಮಾಡಿ ಎನರ್ಜಿಯನ್ನ ಸ್ವೀಕಾರ ಮಾಡಿ ಮಾಡ್ಕೋತಾ ಹೋಗಿ.
Hmm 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 thank you, thank you madam.
Okay, thank you so much, thank you. Yes masters, ಮತ್ತೆ ಯಾರು ಆ ಮಾತಾಡ್ತೀರಾ? ಮಾತಾಡಿ, ಅನ್ಮ್ಯೂಟ್ ಮಾಡ್ಕೊಳ್ಳಿ ಮೈಕನ್ನ. ನಿಮ್ಮ ಟಿಪ್ಸ್ ಒಂದಿಗೆ, ನಿಮ್ಮ ಧ್ಯಾನದ ಅನುಭವದೊಂದಿಗೆ ಮಾತಾಡಿ. ಎಸ್ ಪಾರ್ವತಿ ಅಮ್ಮ.
ನಮಸ್ತೆ ಅಮ್ಮ.
ನಮಸ್ತೆ ಅಮ್ಮ.
ಧ್ಯಾನ ತುಂಬಾ ಚೆನ್ನಾಗಿತ್ತಮ್ಮ. ಫುಲ್ ಡೀಪ್ ಹೋಗ್ಬಿಟ್ಟಿದ್ದಮ್ಮ. ನೀವು ನ್ಯೂಟ್ರಿಷನ್ ಹೇಳಿದೆ ಹೊಟ್ಟೆಲೆಲ್ಲ ನಮಗ್ ಜಾಸ್ತಿ ಮುರಿ ಉರಿ ಮೂತ್ರ ಬರ್ತಿತ್ತಮ್ಮ.
ಹ್ಮ್ ಹ್ಮ್.
ಅದೇ ಅನ್ಕೊಂಡ್ ಕುಂತ್ಕೊಂಡಿನಮ್ಮ ನಾನು.
ವಾ, <laughs> ಓಕೆ,
ಸಮಾಧಾನ ಅನಿಸ್ತಮ್ಮ ನನಗೂ.
ವಂಡರ್ಫುಲ್ ಅಮ್ಮ, ವಂಡರ್ಫುಲ್.
ಯಾವಾಗ್ಲೂ ಇರಂಗಿಲ್ಲಮ್ಮ, ಯಾವಾಗಾರ ಹಿಂಗ್ ಜಾಸ್ತಿ ಹೀಟ್ ಆದಾಗ ಹಂಗ ಆಗ್ತಿತ್ತಮ್ಮ.
ಓಕೆ ಓಕೆ, ನೋಡಿ.
ಹ್ಮ್ ಅದಕ್ಕೆ ನಾ ಔಷಧ ಮೆಡಿಸಿನ್ ಏನ್ ತಗೊಂಡಿಲ್ಲಮ್ಮ, ಇದೇ ಮನೇಲಿ ಇರೋದು ಏನೋ ಒಂದ್ ಮಾಡ್ತಾ ಇರ್ತೀವಿ ಅಷ್ಟೇ.
ಎಸ್ ಅಮ್ಮ, ಅದೇ ಉರಿ ಮೂತ್ರ ಆದಾಗ ಯೂಶಲಿ ನಾವು ನೀವು ಒಂದು ಅದ್ಭುತವಾದ ಅಂತ ಹೇಳಿದ್ರೆ ಜಾಸ್ತಿ ನೀರು ಕುಡಿಬೇಕು.
ಹ್ಮ್.
ಆಮೇಲೆ ಬಾಡಿ ಹೀಟ್ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ನಾವು ಜೀರಾ ವಾಟರ್ ಅಂತ ಒಂದ್ ಸ್ಪೂನ್ ಜೀರಿಗೆಯನ್ನು ಹಾಕೊಂಡು ಚೆನ್ನಾಗಿ ಒಂದ್ ಲೀಟರ್ ನೀರನ್ನ ಚೆನ್ನಾಗಿ ಕುದಿಸ್ಬೇಕು. ಕುದಿಸ್ಬಿಟ್ಟು ಆ ನೀರನ್ನ ಸೋಸ್ಕೊಂಡು ಇಟ್ಕೊಳ್ಳಿ. ನೀವು ಯಾವಾಗ ಯಾವಾಗ ನೀರು ಕುಡಿತೀರಾ, ಇಲ್ಲ ಒಟ್ಟಿಗೆ ಒಂದೇ ಸರಿ ಕುಡಿತೀನಿ ಅಂದ್ರೂ ಪರವಾಗಿಲ್ಲ, ಇಲ್ಲ ನೀವು ಯಾವಾಗ ನೀರು ಕುಡಿತೀರಾ ಅದೇ ನೀರನ್ನು ಕುಡ್ಕೊಂಡು ಹೋಗಿ. ಒಂದು ನಿಮ್ಮ ಬಾಡಿ ಹೀಟನ್ನ ಕಡಿಮೆ ಮಾಡುತ್ತೆ, ನಿಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನ ಕಡಿಮೆ ಮಾಡುತ್ತೆ, ನಿಮ್ಮ ಅಸಿಡಿಟಿಯನ್ನು ಕಡಿಮೆ ಮಾಡುತ್ತೆ, ಡೈಜೆಷನ್ ಪ್ರಾಬ್ಲಮ್ ಇಂಪ್ರೂವ್ ಮಾಡುತ್ತೆ. ಜೀರಾ ವಾಟರ್ ಕುಡೀರಿ.
ಓಕೆ ಅಮ್ಮ.
ಜೀರಾ ವಾಟರ್ ಅಂದ್ರೆ ಹೊರಗಡೆ ಬರುತ್ತದಲ್ಲ, ಮನೆಯಲ್ಲಿ ಮಾಡ್ಕೊಂಡು.
ಓಕೆ ಅಮ್ಮ.
ಆ ಯಾಕೆ ಕೆಲವೊಬ್ರು ಕನ್ಫ್ಯೂಷನ್ ಮಾಡ್ಕೋತಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ.
ಜೀರಿಗೆ.
ಮನೆಯಲ್ಲೇ ನೀರಿಗೆ ಜೀರಿಗೆಯನ್ನು ಹಾಕೊಂಡು ಚೆನ್ನಾಗಿ ಕುದಿಸ್ಬಿಡಿ. ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಆ ನೀರನ್ನು ಕುಡ್ಕೊಂತ ಬನ್ನಿ, ಎಲ್ಲರಿಗೂ ಉರಿ ಮೂತ್ರ ಎಲ್ಲಾನು ಕಡಿಮೆ ಆಗತ್ತೆ. ಓಕೆ,
ಓಕೆ ಅಮ್ಮ. ಹ್ಮ್ thank you ಅಮ್ಮ, ಧನ್ಯವಾದಗಳಮ್ಮ.
ಧನ್ಯವಾದ ಅಮ್ಮ, ತಮಗೂ ಧನ್ಯವಾದ. Yes Masters, gratitude.
Gratitude.
ಮತ್ತೆ ಯಾರಾದ್ರೂ ಹೇಳ್ತೀರಾ ಮಾಸ್ಟರ್ಸ್ ನಿಮ್ಮ ಟಿಪ್ಸ್ ಅನ್ನ?
ಮೇಡಮ್, ಇದು ಬೇವಿನ ಚಕ್ಕೆ ಬರುತ್ತಲ್ಲ, ಮರದ್ದು ಬೇವಿನ ಚಕ್ಕೆನ.
ಆಮೇಲೆ ಹೇಳಿರಂತೆ. ಮತ್ತೆ ಯಾರಾದ್ರೂ ಹೇಳಿಲ್ಲ ಅಂದ್ರೆ ನೀವು ಹೇಳಿದ್ರು ಒಂದು ಟಿಪ್ಸ್ ಹೇಳಿದ್ದೀರಾ, ಇನ್ನೊಬ್ರು ಯಾರಾದ್ರೂ ಹೇಳಿಲ್ಲ ಅಂದ್ರೆ ನಾನು ನಿಮ್ಗೆ ಅವಕಾಶ ಕೊಡ್ತೀನಿ. ಓಕೆ ಮಾಸ್ಟರ್ಸ್, ಯಾರಾದ್ರೂ ಮಾತಾಡ್ತೀರಾ? ನಿಮ್ಮ ಟಿಪ್ಸ್ ಅನ್ನ ಏನಾದ್ರೂ ಹೇಳ್ತೀರಾ? ಎಷ್ಟೊಂದ್ ಜನ ಇವತ್ತು ಮೆಸೇಜ್ ಮಾಡಿದ್ದೀರಾ, ಥಮ್ಸ್ ಅಪ್ ಕೊಟ್ಟಿದ್ದೀರಾ, ಯಾರು ಮಾತಾಡ್ತಾನೆ ಇಲ್ಲ.
ಓಕೆ, ಯಶೋದಮ್ಮ, ನೀವು ಹೇಳಿ ಇವಾಗ.
ಮೇಡಮ್, ಬೇವಿನ ಚಕ್ಕೆ ಬರುತ್ತಲ್ಲ, ಅದ್ರ ಚೆನ್ನಾಗೆ ಒಳ್ಕಲ್ಲಲ್ಲಿ ಕೆಚ್ಚಿಬಿಟ್ಟು ಅದ್ರ ರಸ ತೆಗೆದು ಅರ್ಧ ಲೋಟ ಸಣ್ಣ ಗ್ಲಾಸಲ್ಲಿ ಅದನ್ನ ಆರ್ ತಿಂಗ್ಳಿಗೆ ಒಂದ್ ವರ್ಷಕ್ಕೆ ಎರಡ್ ಸರಿ ಕುಡಿಬೇಕು.
ಹಾ. ಹ್ಮ್.
ಆರ್ ತಿಂಗ್ಳಿಗೆ ಒಮ್ಮೆ ಕುಡಿದ್ಬಿಟ್ರೆ ಮೇಡಮ್ ಅದು ಫುಲ್ ಹೊಟ್ಟೆ ಕ್ಲೀನ್ ಆಗುತ್ತೆ ಮೇಡಮ್.
ಹ್ಮ್
ಯಾವ್ದು ಕೂಡ ಅಲರ್ಜಿ ಇರೋದಿಲ್ಲ.
ವಂಡರ್ಫುಲ್, ವಂಡರ್ಫುಲ್ ಅಮ್ಮ.
ಈ ಚರ್ಮದ ಕಾಯಿಲೆ ಅಂದ್ರೆ ಚರ್ಮ ತುರಿಸ್ತಿರುತ್ತೆ, ಒಳಗಡೆ ಎಲ್ಲ ಈ ಒಂಥರ ಇಚ್ಚಿಂಗ್ ತರ ಆಗ್ತಿರುತ್ತಲ್ಲ, ಅದಕ್ಕೆಲ್ಲ ಒಳ್ಳೇದು ಮೇಡಮ್. ಅಟ್ಲೀಸ್ಟ್ ವರ್ಷದಲ್ಲಿ ಎರಡ್ ಸರಿ ಕುಡಿದ್ರೆ ಸಾಕು ಮೇಡಮ್ ಅದು.
ವಂಡರ್ಫುಲ್, ವಂಡರ್ಫುಲ್ ಅಮ್ಮ. ತುಂಬಾ ಅದ್ಭುತವಾದ ಒಂದು ಟಿಪ್ಸ್ ಅನ್ನ ನೀವು ಹೇಳಿದ್ರಿ. ನಿಮ್ಗೂ thank you Yashoda Yashodamma, ನಿಮ್ಗೆ thank you, ಧನ್ಯವಾದ, ಧನ್ಯವಾದ. ಎಸ್ ವೀರಮ್ಮಕ್ಕ, ಮಾತಾಡಿ. ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡಿ. ಎಸ್ ವೀರಮ್ಮಕ್ಕ, ವಿಡಿಯೋನ ಆನ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಮಾತಾಡಿ ಅಮ್ಮ. ಎಸ್, ಸೌಂಡ್ ಬರ್ತಾ ಇಲ್ಲ ನಿಮ್ದು. ಸೌಂಡ್ ಬರ್ತಾ ಇಲ್ಲ ವೀರಮ್ಮಕ್ಕ. ನಿಮ್ ವಾಯ್ಸ್ ಕೇಳ್ತಾ ಇಲ್ಲ ನೋಡಿ ಅಲ್ಲಿ ವ್ಯಾಲ್ಯೂಮನ್ನ. ನೀವು ಇಯರ್ಫೋನ್ ಅನ್ನ ಸರಿಯಾಗಿ ಹಾಕಿದ್ದೀರಿಲ್ಲ ನೋಡಿ. ನನ್ನ ವಾಯ್ಸ್ ಕೇಳ್ತಾ ಇದೆನಾ ನಿಮ್ಗೆ? ನಿಮ್ದು ವಾಯ್ಸ್ ಕೇಳ್ತಾ ಇಲ್ಲ ನಮ್ಗೆ. ಹ್ಮ್ ಹ್ಮ್ ನೀವು ಇನ್ನೊಂದ್ಸರಿ ಎಕ್ಸಿಟ್ ಆಗಿ ಜಾಯಿನ್ ಆಗಿ, ಅಷ್ಟರಲ್ಲಿ ಮತ್ತೆ ಬೇರೆ ಯಾರಾದರೂ ಒಂದು ಟಿಪ್ಸ್ ಹೇಳಿ. ಓಕೆ, ನೀವು ಎಕ್ಸಿಟ್ ಆಗಿ ಜಾಯಿನ್ ಆಗಿ. ಹ್ಮ್ ಮಾಸ್ಟರ್ಸ್, ಮತ್ತೆ ಯಾರಾದರೂ ಹೇಳ್ತೀರಾ? ಏನಾದರೂ ಟಿಪ್ಸ್ ಹೇಳಕ್ ಇಷ್ಟಪಡ್ತೀರಾ? ಓಕೆ, ಹಾಗಾದ್ರೆ ಇವತ್ತು ನಾನು ಒಂದು ಟಿಪ್ಸ್ ಹೇಳ್ತೀನಿ. ಮೇ ಬಿ ಸವಿತಾ ಅವರು ಎಲ್ರಿಗೂ ಬೇಕಾದಂಥ ಟಿಪ್ಸ್ ಇರ್ಬೋದು. ಈಗ ನಾನೊಂದು ಟಿಪ್ಸ್ ಹೇಳಕ್ ಇಷ್ಟಪಡ್ತೀನಿ ಮಾಸ್ಟರ್ಸ್. ನಮ್ಗೆಲ್ರಿಗೂ ಗೊತ್ತಿದೆ ಪಾರಿಜಾತದ ಹೂವು, ಪಾರಿಜಾತ ಗಿಡ ಇರತ್ತಲ್ವ, ಆ ಪಾರಿಜಾತದ ಗಿಡದ ಎಲೆಗಳನ್ನ ಚೆನ್ನಾಗಿ ಬಿಸಿ ಮಾಡಬೇಕು. ಒಂದಿಷ್ಟು ಎಲೆಯನ್ನ ತೆಗೆದುಕೊಂಡ್ಬಿಟ್ಟು ಚೆನ್ನಾಗಿ ಬಿಸಿ ಮಾಡಿ, ಆ ಬಿಸಿ ಮಾಡಿದಂಥ ರಸವನ್ನ ತೆಗೆದುಕೊಂಡು ರಸವನ್ನ ಹಿಂಡ್ಕೊಂಡು ಅದನ್ನ ಕುಡಿಯುವುದರಿಂದ, ಆ ರಸವನ್ನ, ಪಾರಿಜಾತದ ಎಲೆಯ ರಸವನ್ನ, ಎಲೆಯನ್ನ ಬಿಸಿ ಮಾಡಿಕೊಂಡು ಆ ರಸವನ್ನ ಕುಡಿಯುವುದರಿಂದ ನಮ್ಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಅಸಿಡಿಟಿ ಪ್ರಾಬ್ಲಮ್, ಆಮೇಲೆ ಕೆಲವೊಬ್ಬರಿಗೆ ಅಲ್ಸರ್ ಅಂತ ಆಗತ್ತೆ ಗೊತ್ತಾ, ಅಲ್ಸರ್ ಅಂತ ಆಗತ್ತೆ. ಸೊ ಅಲ್ಸರ್ ಪ್ರಾಬ್ಲಮ್, ಹಾಗೆ ಕಾಮಾಲೆ ಅಂತ ಹೇಳ್ತಾರಲ್ಲ, ಹಳದಿ ಅಂತ ಕಾಮಾಲೆ ಹೇಳ್ತಾರೆ, jaundice jaundice problem, kidney problem, ಇಷ್ಟು ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗತ್ತೆ. ಸೊ ನಾವು ಆವಾಗ ಆವಾಗ ಯಾರಿಗಾದ್ರೂ ನಿಮ್ಮ ಮನೆ ಹತ್ರ ನಿಮಗೆ ಗೊತ್ತಿರುವ ಇಲ್ಲಿ ಎಲ್ಲಾದ್ರೂ ಪಾರಿಜಾತ ಗಿಡ ಇದ್ರೆ ಗ್ಯಾಸ್ಟ್ರಿಕ್ಕು, ಅಲ್ಸರು, ಜಾಂಡಿಸ್ಗೆ, ಕಿಡ್ನಿಗೆ, ಎಲ್ಲ ಪ್ರಾಬ್ಲಮ್ಗಳಿಗೆ ಏನಂದ್ರೆ ಪಾರಿಜಾತ ಎಲೆಯ ಹೂವಿನ ರಸ ಒಂದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ನೀವು ಈ ಟಿಪ್ಸ್ ಅನ್ನ ಯೂಸ್ ಮಾಡ್ಕೋಬಹುದು ಅಂತ ನಾನು ಹೇಳ್ತಾ ಇದ್ದೀನಿ. ಎಸ್ ವೀರಮ್ಮಕ್ಕ ಜಾಯಿನ್ ಆಗಿದ್ರೆ ನೀವು ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡಿ.
ನಮಸ್ತೆ ಮೇಡಮ್.
ನಮಸ್ತೆ, ಇವಾಗ ಕೇಳಿಸ್ತಾ ಇದೆ ನೋಡಿ. ಹಾ, ಹೇಳಿ ವೀರಮ್ಮಕ್ಕ.
ಹೌದಾ?
ಹ್ಮ್.
ಮೇಡಮ್, ಇವತ್ತು ಹತ್ತು ನಿಮಿಷ ಲೇಟ್ ಆಗಿ ಜಾಯ್ನ್ ಆದ್ನಿ ರೀ ಮೇಡಮ್.
ಹ್ಮ್
ಆದ್ರ ಧ್ಯಾನ ಚೆನ್ನಾಗಿತ್ರಿ, ಎನರ್ಜಿ ಇತ್ರಿ, ಹ್ಮ್ ಚೆನ್ನಾಗಾದ್ರಿ ಧ್ಯಾನ.
ಓಕೆ. ಹಾ.
ಆಮೇಲೆ ರೀ ನಾ ಟಿಪ್ಸ್ ಅಂದ್ರ ಇದು ನುಗ್ಗಿ ಸೊಪ್ಪು ಇರುತ್ತಿಲ್ರಿ ಮೇಡಮ್, ಅದನ್ನ ನೀರಲ್ಲಿ ಹಾಕಿ ಬಾಯ್ಲ್ಡ್ ಮಾಡಿ ಕುಡಿಬೇಕ್ರಿ ಮೇಡಮ್.
ಹಾ.
ನರ ದೌರ್ಬಲ್ಯ ಇರುತ್ತೆ, ಆಮೇಲೆ ಶುಗರ್ ಇರುತ್ತಲ್ಲ ಅವ್ರು ಕಂಟ್ರೋಲಿಗೆ ಬರುತ್ತೆ.
ಹಾ. ಹ್ಮ್.
ಆಮೇಲೆ ದಿನಾ ನುಗ್ಗಿ ಸೊಪ್ಪು ಅಡಿಗೆಗೆ ಒಟ್ಟ ಬೇಳೆ ಕಾಳು ಎದಕ್ಕಾದ್ರೂ ಹಾಕಿ ಯೂಸ್ ಮಾಡಿದ್ರೆ ಹೆಲ್ತ್ ಚೆನ್ನಾಗಿರುತ್ತೆ.
ಎಸ್, ವಂಡರ್ಫುಲ್ ಆದ ಟಿಪ್ಸ್ ಅನ್ನ ನೀವು ಕೊಟ್ಟಿದ್ದೀರಾ. ನಿಮ್ಗೂ ಕಂಗ್ರ್ಯಾಚುಲೇಷನ್ ವೀರಮ್ಮಕ್ಕ. ನೋಡಿ, ನುಗ್ಗೆ ಸೊಪ್ಪನ್ನ Thank you.
Thank you madam.
ಯಾಕಂದ್ರೆ ನುಗ್ಗೆ ಸೊಪ್ಪನ್ನ ನಾವು ಅವಾಗ ಅವಾಗ ಉಪಯೋಗಿಸ್ಲೇಬೇಕು ಮಾಸ್ಟರ್ಸ್. ಅದು ತುಂಬಾ ಅದರಲ್ಲಿ ಐರನ್ ಕಂಟೆಂಟ್ ಇರುತ್ತೆ. ಯಾಕಂದ್ರೆ ನಮ್ಮ ನಮ್ಮ ಹೆಲ್ತ್ಗೆ ತುಂಬಾ ತುಂಬಾ ಅವಶ್ಯಕವಾಗಿ ಬೇಕೇ ಬೇಕು. ಸೊ ಹಾಗಾಗಿ ಯಾವುದೇ ಮೂಲದಿಂದ ಆಗ್ಲಿ ನುಗ್ಗೆ ಸೊಪ್ಪನ್ನ ನಿಮ್ಮ ಡೈಟ್ ಹಾ ನಿಮ್ಮ ಡೈಟ್ ಅಲ್ಲಿ ಅಂದ್ರೆ ನಿಮ್ಮ ಅಡಿಗೆಯಲ್ಲಿ ಉಪಯೋಗಿಸ್ತಾ ಹೋಗಿ ನೋಡ.
ಹಾ ರೀ ಮೇಡಮ್.
ಅದೇ ಹೇಳಿದೆ, ಬೇಳೆಕಾಳ ಜೊತೆ ಆಯ್ತು, ಯಾವ್ದ್ರದ ಜೊತೆ ಆಯ್ತು, ಈವನ್ ನೀವು ರೊಟ್ಟಿಯನ್ನು ಮಾಡಬಹುದು ಅಂತ ನಾನು ಹೇಳ್ತಾ ಇದ್ದೀನಿ.
ಹಾ
ಲಾಸ್ಟ್ ಟೈಮು ನಾವು ಇದನ್ನ
ಹಾ ರೀ, ಇದು ತಾಲಿಪೆಟ್ಟು ಆಮೇಲೆ ಹಿಂಗೆ ಮಾಡ್ತಾರಲ್ರಿ ಮೇಡಮ್, ಆ ತರ ಅದ್ರೊಳಗ್ ಹಾಕೊಳ್ ಬಟ್ ಡೈಲಿ ಒನ್ ಟೈಮ್ ಆದ್ರೂ ಎದ್ರಲ್ಲಿ ಆದ್ರೂ ಊಟ ಮಾಡಿದ್ರೆ ಹೆಲ್ತ್ ಚೆನ್ನಾಗಿರುತ್ತೆ.
ಎಸ್ ಎಸ್ ಹಾ ಹಾ ನೋಡಿ,
ನರ ದೌರ್ಬಲ್ಯ ಇದ್ದವ್ರಿಗೆ ಒಟ್ಟ ಚೆನ್ನಾಗಿರುತ್ತೆ.
ಆ ತರ ಊಟದಲ್ಲಿ ಆದ್ರೂ ನೀವು ಜಾಯ್ ಅದನ್ನ ಸೇರಿಸ್ಕೊಳ್ಳಿ. ಅಥವಾ ನೋಡಿ ಬೇರೆ ಮಕ್ಕ ಹೇಳ್ದಂಗೆ ಅದರ ನೀರನ್ನ ಚೆನ್ನಾಗಿ, ಸ್ವಲ್ಪ ಕಹಿ ಕಹಿ ಇರುತ್ತೆ, ಸೊ ಹಾಗಾಗಿ ಅದನ್ನ ನೀರನ್ನ ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡು ಕುಡಿಯೋದ್ರಿಂದನೂ ಏನಂದ್ರೆ ಅದರಿಂದ ನಾವು ಎಷ್ಟೋ ಕಾಯಿಲೆಗಳಿಗಿದೆ ರಾಮಬಾಣ. ಆಮೇಲೆ ನಾನು ಇದನ್ನೇ ಒಂದು ಇನ್ನೊಂದು ಟಿಪ್ಸ್ ಹೇಳಕ್ ಬರ್ತೀನಿ. ಏನಂದ್ರೆ ಇದು ಗ್ರೀನ್ ಟೀ ತರ ಪ್ಯಾಕೇಜ್ಡ್ ಪ್ಯಾಕೆ ಸ್ಯಾಚೆಗಳು ಸಿಗ್ತವೆ. ಆ ಏನಂದ್ರೆ ಆ, ಆಮ್ಲ ಹಾ ಹಾ ಪೌಡ್ರು ಸಿಗತ್ತೆ.
ಹಾ, ಪೌಡರ್ ಸಿಗತ್ರಿ. ಹ್ಮ್ ಹೌದ್ರಿ ಮೇಡಮ್, ಪೌಡರ್ ಸಿಗುತ್ತೆ.
ಆಮೇಲೆ ಈ ಗ್ರೀನ್ ಟೀ ಸ್ಯಾಚೆಗಳು ಬರ್ತವೆ. ಹಾ, ಪೌಡ್ರು ಸಿಗುತ್ತೆ.
ಹೌದ್ರಿ ಹೌದ್ರ.
ಪೌಡ್ರನ್ನು ನೀವು ಹಾಕೊಂಡು ಕುಡಿಬಹುದು. ನೀವು ಮನೆಯಲ್ಲಿ ಬೇಕಾದ್ರೆ ನಿಮ್ಗೆ ನೋಡಿ, ಕೆಲವೊಬ್ಬರಿಗೆ ನುಗ್ಗೆ ಸೊಪ್ಪು ಸಿಗಲ್ಲ ಅಂದ್ರೆ ನೀವು ಮನೆಯಲ್ಲೇ ಅದನ್ನ ಏನಂದ್ರೆ ಒಣಗಿಸಿ ಪೌಡರ್ ಮಾಡ್ಕೊಂಡು ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂಚೂರು ಆ ನುಗ್ಗೆ ಸೊಪ್ಪಿನ ಪೌಡ್ರನ್ನ ಹಾಗೂ ಆಮ್ಲ ಪೌಡರ್ನ ಹಾಕೊಂಡು ಕುಡಿಬಹುದು.
ಹಾ ರೀ.
ಆಮೇಲೆ ಇದು ಗ್ರೀನ್ ಟೀ ತರ ಸ್ಯಾಚೆಗಳು ಸಿಗತ್ತೆ. ನೀವು
ಹ್ಮ್ ಹ್ಮ್.
ಹೌದ್.
ಅಮೆಜಾನ್ ಅಲ್ಲಿ ಆಮೇಲೆ ಇದರಲ್ಲಿ ನೀವು ಸರ್ಚ್ ಮಾಡಿ ಆ ಸಿಗತ್ತೆ ಆ ಪ್ಯಾಕೆಟ್. ಯಾಕಂದ್ರೆ ಎಲ್ರಿಗೂ ಏನಂದ್ರೆ ನುಗ್ಗೆ ಸೊಪ್ಪು ಸಿಗಲ್ಲ. ಸೊ ಹಾಗಾಗಿ ನಾವು ಆ ಪ್ಯಾಕೆಟ್ ಅನ್ನ ತರ್ಸ್ಕೊಂಡು ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರಲ್ಲಿ ಆ ಸ್ಯಾಚೆಯನ್ನು ಹಾಕೊಂಡು ನೀರು ಕುಡಿಯೋದ್ರಿಂದನೂ ಒಳ್ಳೆಯಾದಂತ, ಒಂದೇ ಅಂತಲ್ಲ, ನಿಜವಾಗ್ಲೂ ಇದು ವಂಡರ್ಫುಲ್ ಟಿಪ್ಸು. ನುಗ್ಗೆ ಸೊಪ್ಪಿನ ಆ ಫಾಯ್ದಾ ಅಂತ ಹೇಳಿದ್ರೆ ಪ್ರಯೋಜನಗಳು ಅನೇಕ. ಸೊ ಒಂದು ಸೊಪ್ಪು
ಬಾ ಬಾಳ ಅದಾವ್ರಿ ಮೇಡಮ್, ಹೌದ್ರಿ.
ಯಾಕಂದ್ರೆ ಇದು ಈ ಆಲ್ ಇನ್ ಒನ್ ಅಂತ ಹೇಳ್ತಾರಲ್ಲ, ಆ ತರ ಸೊಪ್ಪು. ಸೊ ಈ ಸೊಪ್ಪಿನ ಬಗ್ಗೆ ಮಾಹಿತಿ ಕೊಟ್ಟಂತ ಆ ವೀರಮಕ್ಕ ನಿಮ್ಗೆ thank you, thank you so much, ಧನ್ಯವಾದ.
ಹ್ಞೂನ್ರಿ. Thank you madam, gratitude gratitude.
ಹಾ, ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ವೀರಮಕ್ಕ ಇವತ್ತು, beautiful, love you.
ಹೌದ್ರಿ. Thank you madam, love you madam.
Yes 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 Muktakka ಮಾತಾಡಿ.
ಇಲ್ಲ.
ಎಲ್ಲರಿಗೂ ಶಿವಶಕ್ತಿ ಬಂಧುಗಳಿಗೆ ಎಲ್ಲರಿಗೂ ನಮಸ್ಕಾರ. ಆಮೇಲೆ ಜಯಶ್ರೀ ಮೇಡಮ್ ಅವರಿಗೂ ಅನಂತ ಅನಂತ ವಂದನೆಗಳು. ಈಗ ಟಿಪ್ಸ್ ನಾನೊಂದು ಹೇಳ್ತೀನಿ, ಏನಂದ್ರ ಮೆಂತೆ ಕಾಳು. ಮೆಂತೆ ಕಾಳು ಒಂದ್ ಚಮಚ ರಾತ್ರಿ ನೀರಲ್ಲಿ ಹಾಕಿ ಅದ್ರೊಳಗೆ ಸ್ವಲ್ಪ ಜೀರಿಗೆನ ಹಾಕ್ಬೇಕು, ಹೀಟು ಪ್ರಕೃತಿ ಇದ್ದವ್ರು. ಆಮೇಲೆ ಸ್ವಲ್ಪ ಗಿರ್ದ ಚಮಚೆ ಅಜ್ವಾನ ಹಾಕೋದ್ರಿಂದ ಐರನ್ ಕಂಟೆಂಟ್ಸು ಜಾಸ್ತಿ ಆಗ್ತದೆ. ಆಮೇಲೆ ಹಿಮೋಗ್ಲೋಬಿನ್ ಪ್ರಾಬ್ಲಮ್ ಇದ್ರೆ ಅದು ಹೋಗ್ತದೆ. ಆಮೇಲೆ ಮೋಷನ್ ಕ್ಲಿಯರ್ ಆಗ್ಲಿಲ್ಲ ಅಂತಂದ್ರ ಅದು ಮೆಂತೆ ಮತ್ತು ಇದು ಅಜ್ವಾನ ಇರೋದ್ರಿಂದ ಮೋಷನ್ ಕ್ಲಿಯರ್ ಆಗ್ತದೆ, ಗ್ಯಾಸ್ಟ್ರಿಕ್ ಕಡಿಮೆ ಆಗ್ತದೆ. ಆಮೇಲೆ ನಾವು ಜೀರಿಗೆ ಹಾಕೋದ್ರಿಂದ ಹೀಟ್ ಕಡಿಮೆ ಆಗ್ತದೆ. ಅದನ್ನ ಶಕ್ಯ ಆದ್ರ ಒಂದು ಕುದಿ ಕುದಿಸ್ಬೇಕು ಬೆಳಿಗ್ಗೆ. ಅದನ್ನ ರಾತ್ರಿ ನೀರ್ ಹಾಕ್ಬಿಟ್ಟು ಬೆಳಿಗ್ಗೆ ಒಂದ್ ಕುದಿ ಕುದಿಸ್ಬಿಟ್ರೆ ಹ್ಮ್ ಇನ್ನೂ ಅದ್ರದ್ದು ಅಂಶ ಎಲ್ಲ ಬಿಟ್ಟು ಬಿಡ್ತದೆ. ನಮ್ಗೆ ಇನ್ನೂ ಟೇಸ್ಟ್ ಆಗ್ಬೇಕಂದ್ರೆ ಒಂದ್ ಅರ್ಧ ಏಲಕ್ಕಿ ಹಾಕ್ಬೋದು ಅದ್ರೊಳಗ. ಏಲಕ್ಕಿ ಹಾಕೋದ್ರಿಂದ ಹೀಟ್ ಮತ್ತೆ ರೆಡ್ಯೂಸ್ ಆಗ್ತದೆ. ಆಮೇಲೆ ಒಂಥರ ಕಂಪು ವಾಸನೆ ಇರ್ತದೆ. ಮತ್ತ ಏನಾದ್ರೂ ಇನ್ಫೆಕ್ಷನ್ ಆಗಿತ್ತು ಈ ಕ್ಲೈಮೇಟ್ಗೆ ಅಂದ್ರೆ ಒಂದ್ ಚಿಟಿಕೆ ಒಳ್ಳೆ ಅರಿಶಿನ ಪುಡಿ ಅದ್ರೊಳಗ್ ಹಾಕಿ ಕುದಿಸ್ಬಿಡ್ಬೋದು. ಇದರಿಂದ ಏನಾಗ್ತದೆ, ಇನ್ಫೆಕ್ಷನ್ ಕಡಿಮೆ ಆಗ್ತದ, ಐರನ್ ಕಂಟೆಂಟ್ಸ್ ಜಾಸ್ತಿ ಇರೋದ್ರಿಂದ ಹಿಮೋಗ್ಲೋಬಿನ್ ಕಡಿಮೆ ಆಗೋದಿಲ್ಲ, ಆಮೇಲೆ ಕೂದ್ಲು ಉಚ್ಚುದಿಲ್ಲ ಮೆಂತೆ ಕಾಳು ಯೂಸ್ ಮಾಡೋದ್ರಿಂದ. ಆಮೇಲೆ ಗ್ಯಾಸ್ಟ್ರಿಕ್ ಹೋಗ್ತದ, ಹೀಟ್ ಆಗೋದಿಲ್ಲ. ಐದು ಮಿನಿಮಮ್ ಐದು ಉಪಯೋಗಗಳಿದ್ದಾವೆ ಇದನ್ನ ನಾವು. ಮತ್ತು ಕೂದ್ಲು ಇದನ್ನ ಒಂದ್ ಸಿಕ್ಸ್ ಮಂತ್ಸ್ ಯೂಸ್ ಮಾಡೋದ್ರೊಳಗೆ ಕೂದ್ಲು ಕಪ್ಪಾಕೋತ ಹೋಗ್ತಾವೆ. ಸ್ವಲ್ಪ ಬಹಳ ವೈಟಿಶ್ ಆಗಿರ್ತಾವಲ್ಲ, ಒಂದ್ ಚೂರ್ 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 ಕಡಿಮೆ. ಬೇಡಪ್ಪ ನಮ್ಗ ಇನ್ನೂ ನಾವು ಇನ್ನೂ ಬಹಳ ಅಂದ್ರೆ ಇದ್ರೊಳಗೇನೆ ಬೇಕಿದ್ರೆ ಒಂದ್ ಸ್ವಲ್ಪ ಆ ಈ ರಾಜಗಿರಿ ಮೆಂತೆ ಪಲ್ಯ ಒಂದ್ ಸ್ವಲ್ಪ ಇಷ್ಟಿಷ್ಟು ಹಾಕಿ ಅದ್ರೊಳಗೆ ಒಂದ್ ಕುದಿ ಕುದಿಸ್ಬಹುದು. ಸೋಸ್ಕೊ ಸೋಸ್ಕೊಂಡ್ ಕುಡಿದ್ರೆ ಅದನ್ನು ಬಹಳ ಒಳ್ಳೇದು. ಆಮೇಲೆ ಬೆಳಿಗ್ಗೆ ಜ್ಯೂಸ್ ಕುಡಿದ್ರಿಂದ ಅದನ್ನ ಆ sugar control, B P control ಎಲ್ಲ ಆಗ್ತದೆ. ತಪ್ಪಲ್ ಪಲ್ಯ ನಾವ್ ಏನೇ ಒಂದ್ ಕುದಿ ಕುದಿಸಿದ್ರೆ ಸಾಕು, ಅದರದ ಅಂಶ ಬಿಟ್ಟು ಬಹಳ ಸಾಫ್ಟ್ ಇರೋದ್ರಿಂದ ಒಂದೇ ಕುದಿಗೆ ಇವೆಲ್ಲ ಒಂದ್ ಐದ್ ನಿಮಿಷ ಕುದಿಸಿ ಇದನ್ನ ಒಂದೇ ನಿಮಿಷ ಕುದಿಸಿದ್ರೆ ಸಾಕು ಪಲ್ಯ. ಅದನ್ನ ಸೋಸಿ ಕುಡೋದ್ರಿಂದ ಬಹಳ ಒಳ್ಳೇದು. ರಾಜಗಿರಿ, ಮೆಂತೆ ಪಲ್ಯ, ಪಾಲಕ್ಕು, ಆಮೇಲೆ ಸಬ್ಬಸ್ಗಿ ಸ್ಮೆಲ್ ಹೋಗುದಿಲ್ಲ, ಅದು ಅದೇನ್ ಬೇಡ, ಬೇರೆ ಅದನ್ನ ಹಂಗೆ ಯೂಸ್ ಮಾಡ್ಬೋದು. ಇವು ಮೂರಂತೂ ನಾವು. ಆಮೇಲೆ ಹ್ಮ್ ಪಾಲಕು ಇದಾಯ್ತು. ಕಿರಿಕ್ ಸಾಲಿ, ಕಿರಿಕ್ ಸಾಲಿ ಅಂತ ಯೂಸ್ ಮಾಡ್ತೀವಲ್ಲ ನಮ್ ಕಡೆ ಇಲ್ಲೆಲ್ಲಾ ಆ ಜಾಸ್ತಿ ಸಿಗ್ತದೆ. ಕಿರಿಕ್ ಸಾಲಿನ ಸ್ವಲ್ಪ ಹಾಕಿದ್ರಂತೂ ಅದರಿಂದ ಬಹಳ ಒಳ್ಳೆ ಹೊಟ್ಟೆಯೊಳಗಿನ ಹರಳು ಸಹಿತ ಕರಗ್ತಾವ ಅಂತ ಹೇಳ್ತಾರೆ. ಹೊಟ್ಟೆಯೊಳಗ ಹರಳಿನ ಅಂಶ ಜಾಸ್ತಿ ಅಂದ್ರೆ ಹೊಟ್ಟೆ ಊಟ ಮಾಡಿದ್ದು ಗಟ್ಟಿ ಪದಾರ್ಥ ಆಗಿತ್ತಂದ್ರ ಅದು ನ್ಯಾಚುರಲ್ ಆಗಿ ಬಿಟ್ಟು ಹೋಗ್ತದ ಅಂತ ಅನ್ನುವಂಥದ್ದು ಒಂದದ. ಆಮೇಲೆ ಇನ್ನೂ ಒಂದು ಹುರುಳಿಕಾಳು. ಹುರುಳಿಕಾಳು ಬಹಳ ಐರನ್ ಕಂಟೆಂಟ್ಸ್ ಇರೋದ್ರಿಂದ ತಿಂಗಳದ ಒಂದ್ ಎರಡು ಸಲ ಆದ್ರೂ ನಾವು ಪಲ್ಯ ತಿನ್ಬೇಕು. ಆಮೇಲೆ ಈ ಕಿಡ್ನಿ ಒಳಗ್ ಹರಳಾಗಿತ್ತಂದ್ರ ಹುರುಳಿಕಾಳನ್ನ ಒಂದ್ ಮುಷ್ಟಿ ಹುರುಳಿಕಾಳನ್ನ ಕ್ಲೀನ್ ಮಾಡಿ ಒಂದ್ ಗ್ಲಾಸ್ ನೀರಲ್ಲಿ ಹಾಕಿ ಬೆಳಿಗ್ಗೆ ಹಾಕಿದ್ದು ಸಾಯಂಕಾಲ ಕುಡಿಬೇಕು, ಸಾಯಂಕಾಲ ಹಾಕಿದ್ದು ಬೆಳಿಗ್ಗೆ ಕುಡಿಬೇಕು. ಒಂದ್ ಸಲ ನೆನ್ಸಿದ್ದು ಎರಡು ಸಲ ಮಾತ್ರ ಯೂಸ್ ಮಾಡ್ಬೇಕು. ಈಗ ಒಂದ್ ಫಿಫ್ಟೀನ್ ಡೇಸ್ ಯೂಸ್ ಮಾಡೋದ್ರಿಂದ ಎಂತ ಹರಳಿದ್ರು ಕರಗಿ ತನ್ನಷ್ಟಕ್ಕೆ ತಾನೇ ನ್ಯಾಚುರಲ್ ಆಗಿ ಕರಗಿ ಹೋಗ್ತದೆ.
ಒಂದು
ಇವತ್ತು ಧ್ಯಾನ ಬಹಳ ಚೆನ್ನಾಗಿತ್ತು, ಬಹಳ ಅಂದ್ರೆ ಬಹಳ ಚೆನ್ನಾಗಿತ್ತು. ಸಮಯ ಸ್ವಲ್ಪ ಆದ್ರೂನು, ಆ ಧ್ಯಾನದ ಸಮಯ ಕಡಿಮೆ ಇದ್ರೂನು ಅದು ನೀವೆಲ್ಲ ಹೇಳಿದ್ರಲ್ಲ, ಅದ ಗಂಟ ಇದು ನಿಮ್ಮದ ಗರ್ಭಕೋಶದ ಸಲುವಾಗಿ, ಆಮೇಲೆ ಯಾರಾದ್ರೂನು ಎಲ್ಲಿಯಾದ್ರೂ ನೋವು ಆಗ್ತಿತ್ತಂದ್ರ ಅಲ್ಲಿ ನೀವು ಅದನ್ನ ಫೀಲ್ ಮಾಡ್ರಿ, ನಿಮ್ದು ಗಂಟು ಬ- ಇದಾಗ್ತದ, ಹಗರ ಆಗ್ತದ. ಒಟ್ಟು ದೇಹ ಇವತ್ ಹಗರ್ ಅನಿಸ್ತು, ಬಹಳ ಹಗರ್ ಅನಿಸ್ತು, ಬಹಳ ಚೆನ್ನಾಗಿತ್ತು. ಎಲ್ಲರಿಗೂ ಪಂಚಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
Thank you, thank you ಮುಕ್ತಕ್ಕ. Wonderful ಆದ ಟಿಪ್ಸ್ ಅನ್ನ ಹೇಳಿದ್ರಿ. ಆಲ್ ಇನ್ ಒನ್ ಅನ್ನುವ ತರ ಒಂದೇ ಒಂದು ಔಷಧಿ, ಆ ಒಂದೇ ಒಂದು ಔಷಧಿಯಿಂದ ಅಂದ್ರೆ ಆ ಮನೆಯ ಟಿಪ್ಸ್ ಅನ್ನ ಉಪಯೋಗಿಸ್ಕೊಂಡು ನಾವು ಹಲವಾರು ಕಾಯಿಲೆಗಳಿಗೆ ಅದನ್ನ ಉಪಯೋಗಿಸ್ಕೊಳ್ಬಹುದು ಅನ್ನುವಂತ ಉಪಯುಕ್ತವಾದ ಒಂದು ಮಾಹಿತಿಯನ್ನ ಆ ಮುಕ್ತ ಅಕ್ಕ ಅವರು ನೀಡಿದ್ರು. ಸೊ ನಮ್ ತಮಗೂ ಕೂಡ ಧನ್ಯವಾದ. ಇಲ್ಲ ಅಕ್ಕ, ಇವತ್ತುನು ಆ, ಧ್ಯಾನ ಫಾರ್ಟಿ ಮಿನಿಟ್ಸ್ ಆಗೇ ಇದೆ. ಫಾರ್ಟಿ ಮಿನಿಟ್ಸ್ ಮೇಲೆ ಎಕ್ಸಾಕ್ಟ್ ಫಾರ್ಟಿ ಮಿನಿಟ್ಸ್ ಆಗೇ ಆಗಿದೆ, ಅದಕ್ಕಿಂತ ಕಡಿಮೆ ಆಗಿದೆ.
ಹಾ.
ಇನ್ನು ಮೂರು ಮೂರು ನಾಲ್ಕು ನಿಮಿಷ ಜಾಸ್ತಿನೇ ಆಯ್ತು, ಕಡಿಮೆ ಏನಾಗಿಲ್ಲ. ಅದೇ ನೋಡಿ, ನಮ್ಗೆ ಅನ್ಸಲ್ಲ ಕುತ್ಕೊಂಡಿರ್ತಿಲ್ಲ ಇದೇ ನಮ್ಗೆ.
ಓಕೆ ಓಕೆ ಹಾ ಹ್ಮ್
ನೋಡಿ, ಅದೇ ಹೇಳ್ತಾರೆ, ನಾವು ಎಷ್ಟೊತ್ತು ಕುತ್ಕೊಂಡ್ರೆ ನಮ್ಗೆ ಒಂದೊಂದ್ಸರಿ ಐದೇ ನಿಮಿಷ ಕುತ್ಕೊಂಡು ಐದೇ ನಿಮಿಷ ಕುತ್ಕೊಂಡಿವಲ್ಲ ಅನ್ಸುತ್ತೆ.
ಹ್ಮ್ ಸರಿ ಸರಿ, ಹಂಗೆ ಆಗಿರ್ಬೋದು ಆಗಿರ್ಬೋದು ಆಗಿರ್ ಹ್ಮ್ ಹ್ಮ್ ಹ್ಮ್.
ಎಸ್, ಎಕ್ಸಾಕ್ಟ್ ಆಗಿ ಫಾರ್ಟಿ ಮಿನಿಟ್ಸ್ ಆಗಿದೆ. ಸೊ ಹಾಗಾಗಿ ನೀವು ಧ್ಯಾನದ ಒಂದು ಎನರ್ಜಿಯನ್ನ ಚೆನ್ನಾಗಿ ತಗೊಂಡಿದ್ದೀರಾ, ಎಲ್ರು ಅದನ್ನ ಫೀಲ್ ಮಾಡ್ಕೊಂಡಿದೀವಿ ಅನ್ಕೋಣ. ನೋಡಿ, ಇನ್ನೂ ಆ ಎನರ್ಜಿ ಇದೆ ನಿಮ್ಮ ದೇಹದಲ್ಲಿ, ಬೇಕಾದ್ರೆ ಅದನ್ನ ಗಮನಿಸಿಕೊಂಡು ನೋಡಿ, ಇನ್ನೂ ಎನರ್ಜಿ ಇದೆ ನಿಮಗೆ. ಆ ಹೀಟ್ ಇವಾಗ್ಲೂ ಫೀಲ್ ಆಗ್ತಾ ಇರ್ಬೋದು ಅಂತ ನನಗನ್ನಿಸ್ತಾ ಇದೆ. ನಿಮಗೆ ಯಾರ್ಯಾರಿಗೆ ಇನ್ನೂ ಹೀಟ್ ಫೀಲ್ ಆಗ್ತಾ ಇದೆ ಅವ್ರು ಮತ್ತೆ ಈ ಈ ಒಂದು ಧ್ಯಾನವನ್ನ ಕಂಟಿನ್ಯೂ ಮಾಡ್ತಾ ಹೋಗಿ. ನಿಮ್ಗೆ ಯಾವಾಗ ಹೇಳ್ಬೇಕನ್ಸತ್ತೆ ಅವಾಗ ಹೇಳಿ. ಇವಾಗ್ಲೂ ಏನ್ ಕಣ್ ತೆಗ್ದಿದ್ದೀನಿ ಮೇಡಮ್, ಹೊರಗೆ ಬಂದಿದ್ದೀನಿ ಅಂದ್ರೆ ಪರವಾಗಿಲ್ಲ, ಮತ್ತೆ ಕೂತ್ಕೊಳ್ಳಿ ಅಂತ ನಾನು ನಿಮ್ಗೆಲ್ರಿಗೂ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಓಕೆ ಮಾಸ್ಟರ್ಸ್, ಮತ್ತೆ ಯಾರಾದ್ರೂ ಟಿಪ್ಸ್ ಅನ್ನು ಹೇಳಕ್ ಇಷ್ಟಪಡ್ತೀರಾ?
Hello madam.
S ಅಮ್ಮ.
ಡಿಸೆಂಟ್ರಿ ಇದ್ದಾಗ ರಾತ್ರಿ ಮಲ್ಕೊಳ ಮುಂದ ಮೆಂತೆ ಕಾಳ ಅದು ಹಿಂಗ ಅಂಗೈ ಒಳಗೆ ಹಾಕ್ಯಂಡು ಒಣ ಕಾಳ ರೀ ಒಂದಿಷ್ಟ ಸ್ವಲ್ಪ ಹಾಕ್ಯಂಡು ಅದಕ್ಕೆ ಮೊಸರು ಹಾಕ್ಯಂಡು ತಿಂದು ಇಡೇವ ಹಂಗ ತಿಂದು ಆ ಇದು ಮಾಡ್ಬೇಕು ಅಂದ್ರೆ ಡಿಸೆಂಟ್ರಿ ಕಂಪಲ್ಸರಿ ಬಂದ್ ಆಕತಿ.
ಹ್ಮ್ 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 ಓಕೆ, ಎಸ್, ವಂಡರ್ಫುಲ್ ಅಮ್ಮ, ಕರೆಕ್ಟ್. ಇದು ನಿಜವಾಗ್ಲು, ಯಾಕಂದ್ರೆ ನಮ್ಗೆ ತುಂಬಾ ಲೂಸ್ ಮೋಷನ್ ಆದಾಗ ಇದನ್ನ ನಾವು ಮೆಂತೆ ಕಾಳನ್ನ ನುಂಗಿದ್ರೆ, ಮೊಸರು ಹಾಕೊಂಡು ನುಂಗ್ಬೋದು, ಇಲ್ಲ ಹಂಗೆ ನುಂಗಿದ್ರು ಕೂಡ ನಮ್ಗೆ ಏನಂದ್ರೆ ಲೂಸ್ ಮೋಷನ್ ಖಂಡಿತ ಕಡಿಮೆ ಆಗತ್ತೆ.
ಹ್ಮ್
ಒಳ್ಳೆ ಟಿಪ್ಸ್ ಹೇಳಿದಿರ ಅನುವಮ್ಮ, ನಿಮ್ಗೂನು thank you, thank you, ಧನ್ಯವಾದ.
ಹ್ಮ್ ಹ್ಮ್.
ಎಸ್ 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 ಮಾಸ್ಟರ್ಸ್, ಮತ್ತೆ ಯಾರಾದ್ರೂ ಟಿಪ್ಸ್ ಅನ್ನ ಹೇಳಕ್ ಇಷ್ಟಪಡ್ತೀರಾ? ಅನ್ಮ್ಯೂಟ್ ಮಾಡ್ಕೊಳ್ಳಿ ನಿಮ್ಮ ಮೈಕನ್ನ. ಎಸ್, ಹಾಗಾದ್ರೆ ಆ ಯಾರು ಮತ್ತೆ ಈ ಟಿಪ್ಸ್ ಅನ್ನ ಇಲ್ಲಿಗೆ ಯಾರು ಹೇಳೋರ ಇಲ್ಲ ಅಂತಂದ್ರೆ, ನಮ್ಮ ಈ ನೀವೇ ನಡ ನೀವೇ ನಿಮ್ಮಿಂದ ನಡೆಯಲ್ಪಟ್ಟಂತ ನಿಮ್ಮ ವೇದಿಕೆಯಲ್ಲಿ ನೀವೇ ನಡೆಸಿಕೊಟ್ಟಂತ ಕಾರ್ಯಕ್ರಮ ನಮ್ಮ ಅಂದವೇ ನಮ್ಮ ಅಡಿಗೆ ಮನೆ ಅನ್ನೋ ಶೀರ್ಷಿಕೆಯಲ್ಲಿ ಇವತ್ತೆಲ್ಲರೂ ನೀವು ಅದ್ಭುತವಾಗಿ ನಿಮ್ಮ ಒಂದು ಏನಂದ್ರೆ ಭಾಗಿಯಾಗಿ ಈ ಪ್ರೋಗ್ರಾಮ್ ಅನ್ನ ನಡೆಸಿಕೊಟ್ಟಂತ ಪ್ರತಿಯೊಂದು ಇವತ್ತು ಟಿಪ್ಸ್ ಹೇಳಿದಂತ ಪ್ರತಿಯೊಬ್ಬರಿಗೂ ಧನ್ಯವಾದ. ಈ ಟಿಪ್ಸ್ ಅನ್ನ ಕೇಳಿ ಅದನ್ನ ಒಂದು ಎಲ್ಲರೂ ಏನಂದ್ರೆ ಇವತ್ತಿನ ದಿವಸ ಟಿಪ್ಸ್ ಹೇಳೋ ದಿವಸ ಒಂದು ಬುಕ್ ಅನ್ನ ಮಾಡ್ಬಿಡಿ, ಒಂದು ಸಪ್ರೇಟ್ ಆದ ಬುಕ್ ಅನ್ನ ಮಾಡಿ ಅದ್ರಾಗ ಬರ್ಕೋತ ಹೋಗಿ, ಯಾರು ಏನ್ ಹೇಳ್ತಾರೆ ಬರ್ಕೋತ ಹೋಗಿ. ಅದು ಇವತ್ತಲ್ಲ ಆದ್ರೂ ಮುಂದೆ ಯಾರಿಗಾದ್ರೂ ನೀವ್ ಹೇಳಕ್ಕಾದ್ರೂ ನಿಮ್ಗೆ ಸಹಾಯ ಆಗತ್ತೆ, ನಿಮಗ್ ಬೇಕಾದ್ರೂ ಸಹಾಯ ಆಗತ್ತೆ. ಬರೀ ಕೇಳಿಸ್ಕೊಂಡ್ ಬಿಡ್ಬೇಡಿ. ಆಮೇಲೆ ಯಾವಾಗಾದ್ರೂ ಬೇಕಾದಾಗ ಅವತ್ತು ಜಯಶ್ರೀ ಮೇಡಮ್ ಹೇಳಿದ್ರು, ಅವತ್ತು ಪ್ರೋಗ್ರಾಮ್ ಅಲ್ಲಿ ಹೇಳಿದ್ರು ಅಂತ ಮತ್ತೆ ಹೋಗಿ ನೀವು ವಿಡಿಯೋವನ್ನ ಸರ್ಚ್ ಮಾಡೋದ್ಕಿಂತ ನೀವು ಒಂದು ಬುಕ್ಕನ್ನ ಮಾಡ್ಕೊಂಡ್ಬಿಟ್ಟು ಅದ್ರಲ್ಲಿ ಬರ್ಕೊಂಡು ಹೋಗಿ ಅಂತ ನಾನು ಇನ್ನೊಂದು ಟಿಪ್ಸ್ ಅನ್ನ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮಿಂದಲೇ ನೀವೇ ನಡೆಸಿಕೊಟ್ಟಂತ ನಮ್ಮ ಅಂದವೇ ನಮ್ಮ ಅಡಿಗೆ ಮನೆ ಕಾರ್ಯಕ್ರಮವಾಗಿ ತಮಗೆಲ್ಲರಿಗೂ ಧನ್ಯವಾದನ ಹೇಳ್ತಾ, ಮತ್ತೆ ನಾಳೆ ಹೊಸ ವಿಷಯದೊಂದಿಗೆ ಹೊಸ ಸಬ್ಜೆಕ್ಟ್ ಒಂದಿಗೆ ಮತ್ತೆ ನಾಳೆ ನಮ್ಮ ShivaShakthi Pyramid Dhyana Mandira ದ ವೇದಿಕೆಯಲ್ಲಿ ನಾವೆಲ್ಲ ಜಾಯಿನ್ ಆಗೋಣ ಅಂತ ಹೇಳ್ತಾ ಎಲ್ಲರಿಗೂ ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಮಾಸ್ಟರ್ಸ್ ಎಲ್ಲರೂ ShivaShakthi Pyramid Dhyana Mandira ದ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಂದು ವಿಡಿಯೋವನ್ನ ಲೈಕ್ ಮಾಡಿ. ನೀವು ನನ್ನ ಸ್ಟೇಟಸ್ ಅಲ್ಲಿ ಹಾಕಿದ್ ಲೈಕ್ ಮಾಡ್ತೀರಾ? ಇಲ್ಲ, ನೀವು ವಿಡಿಯೋವನ್ನ ಲೈಕ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ gratitude, gratitude, gratitude.
Gratitude gratitude ಅಮ್ಮ.
Gratitude madam, gratitude.